ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಪೊಲೀಸ್ ಕಸ್ಟಡಿ ಸೇರಿದ ನಾಟಿ ಕೋಳಿ, ಕೋಳಿ ಮಾಲಕರ ಹುಡುಕಾಟ. ಕುಮಟಾ ತಾಲೂಕಿನ ಹೆಗಡೆ ಚಿಟ್ಟಿಕಂಬಿಯಲ್ಲಿ ಕೋಳಿ ಅಂಕ ಆಡುತ್ತಿರುವ ಬಗ್ಗೆ ಖಚಿತ ಮಾಹಿತಿ ಪಡೆದ ಪೊಲೀಸರು ದಾಳಿ ನಡೆಸಿದ್ದು, 15ರಿಂದ 20 ಜನರು ಅಕ್ರಮವಾಗಿ ಕೋಳಿ ಅಂಕದಲ್ಲಿ ತೊಡಗಿದ್ದು, ದಾಳಿಯ ವೇಳೆ ಆರೋಪಿತರು ಪೊಲೀಸರ ಕೈಗೆ ಸಿಗದೆ ಚಳ್ಳೆಹಣ್ಣು ತಿನ್ನಿಸಿ ಪರಾರಿಯಾಗಿದ್ದು, ಸ್ಥಳದಲ್ಲಿದ್ದ ಕೋಳಿಯನ್ನ ವಶಕ್ಕೆ ಪಡೆದು ಕಸ್ಟಡಿಗೆ ಒಪ್ಪಿಸಿದ್ದರೆನ್ನಲಾಗಿದೆ. ದಾಳಿಯಲ್ಲಿ ಪೊಲೀಸರು ಎಂಟು ಕೋಳಿಯನ್ನ ವಶಕ್ಕೆ ಪಡೆಯಲಾಗಿದ್ದು, ಆರೋಪಿಗಳು ಕಣ್ಣಿಗೆ ಕಾಣುತ್ತಿರುವಾಗಲೇ ಪರಾರಿಯಾಗಿದ್ದಾರೆ. ಕೋಳಿ ಜೊತೆಯಲ್ಲಿ ನಾಲ್ಕು ದ್ವಿಚಕ್ರ ವಾಹನಗಳು ಸೀಸ್ ಮಾಡಲಾಗಿದ್ದು, ಒಂಬತ್ತು ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ ಎಂದು ಕುಮಟಾ ಠಾಣೆ ಮೂಲಗಳು ತಿಳಿಸಿವೆ. ಆದರೆ ಪರಾರಿಯಾಗಿರುವ ಆರೋಪಿಗಳ ಪತ್ತೆಗೆ ಪೊಲೀಸರು ಮುಂದಾಗುತ್ತಾರಾ ಇಲ್ಲವೋ, ಬಂಧನವಾಗಿರುವ ಕೋಳಿಗಳಿಗೆ ಜಾಮೀನು ನೀಡಿ ಬಿಡಿಸಿಕೊಂಡು ಹೋಗುವುದಕ್ಕಾದರೂ ಬರಲಿದ್ದಾರಾ ಎಂಬುದನ್ನು ಕಾದು ನೋಡಬೇಕಿದೆ.